ಕಳಸ ಬರವಣಿಗೆಯ ಮೂಲ ಕ್ಷೇತ್ರ ಯಾವುದು ಅಂತ ನಿಮಗೆ ಗೊತ್ತಾ? ಇಲ್ಲಿ ಕೇಳಿ, ಅದುವೇ ಹಂಗರಹಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ. ಇಲ್ಲಿ ನಿಮ್ಮ ಸಮಸ್ಯೆಗಳನ್ನು ಹೇಳೋಕ್ಕಿಂತ ಮುಂಚೆನೆ ಕಳಸ ಬರವಣಿಗೆಯ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳನ್ನು ತಿಳಿದು ಅದಕ್ಕೆ ನಿಖರ ಪರಿಹಾರವನ್ನ ಸೂಚಿಸುತ್ತಾರೆ. ಜೊತೆಗೆ ಇಲ್ಲಿ ಕಲಿಯುಗದ ಕಾಮಧೇನು ಆಗಿರುವಂತಹ ಬಸವಣ್ಣನವರು ಪಾದ ಕೊಡುವ ಮೂಲಕ ಹಾಗೇನೆ ಭಕ್ತರಿಗೆ ದಾಟು ಹಾಕುವ ಮೂಲಕ ಆಶೀರ್ವಾದವನ್ನ ಮಾಡುತ್ತಿದ್ದಾರೆ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿದ್ಯಾ ಚೌಡೇಶ್ವರಿ ಅಮ್ಮನವರಿಗೆ ಅಭಿಷೇಕ ಪೂಜೆ ಮಾಡಿ ಆ ನಂತರ ಭಕ್ತ ಸಮೂಹಕ್ಕೆ ದೇವಿಗೆ ಲೇಪಿಸಿದ ಅರಿಶಿಣದ ನೀರಿನಿಂದ ಹಾಗೂ ಸಾಲಿಗ್ರಾಮ ಸಮೇತ ತೀರ್ಥ ಸ್ನಾನವನ್ನು ಮಾಡಿಸಲಾಗುತ್ತದೆ. ಈ ತೀರ್ಥ ಸ್ನಾನ ಮಾಡಿಸಲು ಭಕ್ತರು ಅಮಾವಾಸ್ಯೆ ಹುಣ್ಣಿಮೆಯ ಹಿಂದಿನ ದಿನನೇ ಬಂದು ತಂಗಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನ ಬಸವಣ್ಣನವರಿಗೆ ಭಕ್ತಾದಿಗಳು ಕ್ಷೀರಾಭಿಷೇಕವನ್ನು ಮಾಡಿ ಆಶೀರ್ವಾದವನ್ನು ಪಡೆಯಬಹುದು. ಹಾಗೂ.